Darshan & ಗ್ಯಾಂಗ್ ವಿರುದ್ಧ ರೇಣುಕಾಸ್ವಾಮಿ ಕೊಲೆ ಕೇಸ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Pavithra Gowda ಸ್ನೇಹಿತೆ ಸಮತಾ ಹೊಸ ಲಿಂಕ್ ಇದೀಗ ಬಯಲಾಗಿದೆ. ಇತ್ತೀಚೆಗೆ ಜೈಲಿಗೆ ಪವಿತ್ರ ಸ್ನೇಹಿತೆ ಸಮತಾ ಭೇಟಿಯನ್ನ ಕೊಟ್ಟಿದ್ರು. ಜೈಲಿನಲ್ಲಿ ದರ್ಶನ್ರನ್ನ ಭೇಟಿಯಾಗಿದ್ದ ಸಮತಾ, ತನಿಖೆಯಲ್ಲಿ ಸಮತಾ ಕುರಿತು ಮತ್ತಷ್ಟು ರಹಸ್ಯ ಬಯಲಾಗಿದೆ. ಸಮತಾ ಮತ್ತು Pavithra Gowda ಸಂಬಂಧ ಏನು? ಬರೀ ರೀಲ್ಸ್ ಮಾಡೋದು, ಪೋಸ್ಟ್ ಮಾಡೋದು, ಗೆಳೆತನ ಇಷ್ಟು ಮಾತ್ರ ಇರಲಿಲ್ಲ, ಬಿಸ್ನೆಸ್ ಲಿಂಕ್ ಇತ್ತು ಅನ್ನೋದು ಕೂಡ ಇದೀಗ ಬಯಲಾಗ್ತಾ ಇದೆ. ಗಮನಿಸ್ತಾ ಇದ್ದೀರಿ, ಸಮತಾ ಮತ್ತು Pavithra Gowda ರೀಲ್ಸ್ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾ ಇದ್ದವರು, ಆತ್ಮೀಯ ಸ್ನೇಹಿತರಾಗಿದ್ರು. ಇತ್ತೀಚೆಗಷ್ಟೇ ದರ್ಶನ್ರನ್ನ ಸಮತಾ ಭೇಟಿಯಾಗಿದ್ರು. ಒಂದಷ್ಟು ಗಾಸಿಪ್ಸ್ ಕೂಡ ಇತ್ತು. Pavithra Gowda ದರ್ಶನ್ರನ್ನ ಭೇಟಿಯಾಗಿ ನನ್ನ ಬಗ್ಗೆ ಏನು ಅಭಿಪ್ರಾಯ ಇದೆ ಅಂತ ತಿಳ್ಕೊಂಡ್ ಬಾ ಅಂತ ಕಳಿಸಿದ್ದಾರೆ ಅಂತ ಹೇಳಿ. ಆದ್ರೆ ಇದೀಗ ಸಮತಾ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಲಭ್ಯವಾಗ್ತಾ ಇದೆ. Pavithra Gowda ಸಮತಾ ಬಿಸ್ನೆಸ್ ಪಾರ್ಟ್ನರ್ಗಳು. ಕೊಲೆಗೂ ಮೊದಲು ಸಮತಾಗೆ ಕಾಲ್ ಮಾಡಿದ್ರು Pavithra Gowda. ಕೊಲೆ ಬಳಿಕವೂ ಕೂಡ ಪವಿತ್ರ ಮತ್ತು ಸಮತಾ ಫೋನ್ ಸಂಭಾಷಣೆ ನಡೆದಿದೆ. ರೇಣುಕಾಸ್ವಾಮಿ ಕೊಲೆ ಆದ್ಮೇಲೆ ಅನೇಕ ಸಲ ಫೋನ್ನಲ್ಲಿ ಇಬ್ರು ಕೂಡ ಮಾತನಾಡಿದ್ದಾರೆ. ಶಾಕ್ ಡಿವೈಸ್ ಖರೀದಿಗೆ ಹಣವನ್ನ ಕೊಟ್ಟಿದ್ದು ಈ ಸಮತಾ. ಶಾಕ್ ಡಿವೈಸ್ ತರಲು ಮೂರು ಸಾವಿರ ರೂಪಾಯಿಯನ್ನ ಸಮತಾ ವರ್ಗಾವಣೆ ಮಾಡಿದ್ರು ಪ್ರಕರಣದ ಎ ನೈನ್ ಆಗಿರುವಂತಹ ಧನ್ರಾಜ್ಗೆ. ರೇಣುಕಾಸ್ವಾಮಿಗೆ ಶಾಕ್ ಅನ್ನ ಕೂಡ ಕೊಟ್ಟಿದ್ರು ಪಟ್ಟಣಗೆರೆ ಶೆಡ್ನಲ್ಲಿ. ಆ ಒಂದು ಶಾಕ್ ಡಿವೈಸ್ ಅನ್ನ ಖರೀದಿ ಮಾಡೋದಕ್ಕೆ ಪ್ರಕರಣದ ಒಂಬತ್ತನೇ ಆರೋಪಿಯಾಗಿರುವಂತಹ ಧನ್ರಾಜ್ಗೆ ಡಿವೈಸ್ ಅನ್ನ ತರೋದಕ್ಕೆ ಈ ಸಮತಾ ಹಣವನ್ನ ಟ್ರಾನ್ಸ್ಫರ್ ಮಾಡಿದ್ರು ಅನ್ನೋದು ಇದೀಗ ಪೊಲೀಸರ ತನಿಖೆಯಿಂದ ಗೊತ್ತಾಗಿದೆ. ಹಾಗಾಗಿ ಇವರಿಬ್ಬರ ಸಂಬಂಧ ಬರೀ ರೀಲ್ಸ್ ಮಾಡೋದು, ಗೆಳೆತನ, ಒಟ್ಟಿಗೆ ಸೇರೋದು, ಪಾರ್ಟಿ ಮಾಡೋದು ಅಥವಾ ಮನೆಗೆ ಬಂದು ಹೋಗೋದು ಇಷ್ಟಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ. ಅದರಿಂದ ಆಚೆಗೂ ಕೂಡ ಇವರಿಬ್ಬರಿಗೆ ಲಿಂಕ್ ಇದೆ, ಬಿಸ್ನೆಸ್ ಪಾರ್ಟ್ನರ್ಗಳು. Pavithra Gowda ರೇಣುಕಾಸ್ವಾಮಿ ಕೊಲೆಗೆ ಸಂಬಂಧಪಟ್ಟಂತೆ ಸಮತಾ ಜೊತೆಗೂ ಕೂಡ ಹಾಗಿದ್ರೆ ಮಾತನಾಡಿದ್ರ? ಈ ರೀತಿಯಾಗಿ ಅಶ್ಲೀಲ ಮೆಸೇಜ್ ಅನ್ನ ಒಬ್ಬ ಕಳಿಸಿದ್ದ, ಆತನನ್ನ ದರ್ಶನ್ ಅಂಡ್ ಗ್ಯಾಂಗ್ ಎತ್ತಾಕೊಂಡು ಬಂದಿದೆ. ಪಟ್ಟಣಗೆರೆ ಶೆಡ್ನಲ್ಲಿ ಆತನಿಗೆ ಈ ರೀತಿ ಆಯ್ತು, ಈ ರೀತಿ ಹೊಡೆದ್ವಿ, ಇದೆಲ್ಲದ್ರ ಬಗ್ಗೆ ಏನಾದ್ರೂ ಸಮತಾ ಜೊತೆಗೆ ಮಾತನಾಡಿದ್ದಾರಾ?